ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ನ ಆಡಳಿತದಲ್ಲಿ ಕಾನೂನು ಸುವ್ಯವಸ್ಥೆ ದಿಕ್ಕಾಪಾಲಾಗಿ ಹೋಗಿದೆ. ಜನರ ಪ್ರಾಣಕ್ಕೆ ಬೆಲೆಯೇ ಇಲ್ಲ ಎಂಬುದನ್ನು ನೋಡುತ್ತಿದ್ದೇವೆ. ಪೊಲೀಸರಿಗೆ ರಕ್ಷಣೆ ಇಲ್ಲದಂತೆ ಆಗಿದೆ ಎಂದು ಶಾಸಕ ಆರಗ ಜ್ಞಾನೇಂದ್ರ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಪೊಲೀಸರನ್ನ ಬಳಸಿಕೊಳ್ಳುವ ಕೆಲಸ ನಡೆಯುತ್ತಿದೆ. ಚನ್ನಗಿರಿಯಲ್ಲಿ ನಡೆದ ಪ್ರಕರಣ ದಿಗ್ಭ್ರಮೆಗೆ ಒಳಗಾಗುವಂತಾಗಿದೆ. ಇವರು ಈ ರೀತಿ ಮಾಡುವುದನ್ನು ನೋಡಿದರೆ ಸರ್ಕಾರ ಹಾಗೂ ಪೊಲೀಸರ ಮೇಲೆ ಭಯ ಇಲ್ಲ. ಇವರು ಯಾರನ್ನ ರಕ್ಷಣೆ ಮಾಡಲು ಹೊರಟಿದ್ದಾರೆ ಎಂದು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಕ್ರೈಂ ರೇಟ್ ಹೆಚ್ಚಾಗಿದೆ, ರಾಜ್ಯದಲ್ಲಿ ಹೆಚ್ಚಾಗ್ತಾನೆ ಇದೆ. ಆಂಧ್ರದಿಂದ ರೇವ್ ಪಾರ್ಟಿಗೆ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಕರ್ನಾಟಕ ಇದಕ್ಕೆ ಸೇಫೆಸ್ಟ್ ಅಂತ ಇಲ್ಲಿಗೆ ಬರ್ತಾ ಇದ್ದಾರೆ. ಲೋಕಲ್ ಪೊಲೀಸ್ ಮೊದಲು ಹೋಗುವುದಿಲ್ಲ, ಅವರಿಗೆ ಮಾಮೂಲಿ ಕೊಟ್ಟೆ ಈ ಪಾರ್ಟಿ ಮಾಡಿದ್ದಾರೆ ಎಂದು ಆರಗ ದೂರಿದ್ದಾರೆ.
ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ದಿಕ್ಕಾಪಾಲಾಗಿರ್ತಕ್ಕಂಥ ದೃಶ್ಯವನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಜನರ ಪ್ರಾಣಕ್ಕೆ, ನೆಮ್ಮದಿಗೆ ಬೆಲೆಯೇ ಇಲ್ಲ ಅನ್ನುವಂಥ ಒಂದು ಭಾವನೆ ಈ ಸರ್ಕಾರದಲ್ಲಿ ನಿರ್ಮಾಣ ಆಗ್ತಾ ಇದೆ. ವಿಶೇಷವಾಗಿ ಪೊಲೀಸರಿಗೆ ರಕ್ಷಣೆ ಇಲ್ಲ, ಪೊಲೀಸರ ಬಗ್ಗೆ ಅಪರಾಧಿಗಳಿಗೆ ಗೌರವ ಇಲ್ಲ ಅಥವಾ ಭಯ ಇಲ್ಲ, ಮತ್ತು ಪೊಲೀಸ್ ವ್ಯವಸ್ಥೆಯನ್ನೇ ತಮ್ಮ ರಾಜಕಾರಣಕ್ಕೋಸ್ಕರ ಬಳಸ್ಕೊಳ್ಳುವಂಥ ಒಂದು ಪ್ರಯತ್ನ ಈ ಸರ್ಕಾರದ ಕಡೆಯಿಂದ ಎಗ್ಗಿಲ್ಲದೆ ನಡೀತಾ ಇದೆ. ವಿಶೇಷವಾಗಿ ನಿನ್ನೆ ಚನ್ನಗಿರಿಯಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ, ಪೊಲೀಸರಿಂದ ಏನಾಗಿದೆ ಏನು ಆಗಲಿಲ್ಲ, ಅಪರಾಧಿಯನ್ನು ಕರ್ಕೊಂಡು ಬಂದಿದ್ದಾರೆ, ಲಾಕಪ್ ಡೆತ್ತು ಅಂತೇಳಿ ಹೇಳುವಂಥದ್ದನ್ನು ಹೇಳಿದ್ದಾರೆ. ಅದೆಲ್ಲ ಸಹಜವಾಗಿ ನಾನು ಯಾವುದನ್ನು ಕೂಡ ನಿರಾಕರಿಸೋದಿಲ್ಲ. ಆದರೆ ಇದ್ದಕ್ಕಿದ್ದಾಗನೇ 2000 ಜನ ಸೇರಿ ಪೊಲೀಸ್ ಸ್ಟೇಷನ್ನ ಪೊಲೀಸ್ ವಾಹನಗಳನ್ನು ಪುಡಿಗಟ್ಟುವಂಥ ಪ್ರಯತ್ನ ಏನು ನಡೀತಾ ಇದೆ, ಇದು ನಿಜವಾಗ್ಲೂ ಕೂಡ ದಿಗ್ಭ್ರಮೆಗೆ ಪಡುವಂಥ ಒಂದು ಸಂಗತಿ ಅಂತೇಳಿ ನಾನು ಭಾವಿಸ್ತೀನಿ. ಎಲ್ಲಿದ್ದರು ಆ ಜನ, ಯಾಕೆ ಒಟ್ಟಾದರು?
ಇವರು ಈ ರೀತಿ ಮಾಡಬೇಕಾದ್ರೆ ಪೊಲೀಸರ ಬಗ್ಗೆ ಭಯ, ಕಾಯ್ದೆ ಬಗ್ಗೆ ಭಯ ಯಾವುದು ಕೂಡ ಇಲ್ಲದೇ ಇರುವಂಥ ಒಂದು ಪರಿಸ್ಥಿತಿಯನ್ನು ನೋಡಿದಾಗ ಈ ಸರ್ಕಾರದ ಬಗ್ಗೆ ಇಂಥ ಅಪರಾಧ ಮಾಡೋರಿಗೆ ಯಾವುದೇ ರೀತಿ ಭಯ, ಆತಂಕ ಯಾವುದು ಕೂಡ ಇಲ್ಲ. ಕಾರಣ ಇಷ್ಟೇ, ಹಿಂದೆ KJ ಹಳ್ಳಿ, DJ ಹಳ್ಳಿಯಲ್ಲಿ ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಅರೆಸ್ಟ್ ಆದಂಥವ್ರನ್ನ ಹುಬ್ಬಳ್ಳಿಯ ಗಲಭೆಯಲ್ಲಿ ಪೊಲೀಸ್ ಠಾಣೆಯ ಮೇಲೆ ಬೆಂಕಿ ಹಚ್ಚಲಿಕ್ಕೆ ಬಂದಿರತಕ್ಕಂಥ ಜನರ ಮೇಲೆ ಅದರಲ್ಲಿ ಅರೆಸ್ಟ್ ಆದಂಥವ್ರ ಬಗ್ಗೆ ಶಾಸಕರಾದಂಥವರು ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥವರು ಅವರು ಅಮಾಯಕರು, ಅವ್ರನ್ನ ಬಿಟ್ಬಿಡಿ, ಅವ್ರ ಕೇಸನ್ನು ವಿಡ್ರಾ ಮಾಡಿ ಅಂತೇಳಿ ಹೇಳಿ ಲೆಟರ್ ಕೊಟ್ಟರೆ ಇದರ ಸಂದೇಶ ಏನು ಹೋಗುತ್ತೆ? ಆಡಳಿತದಲ್ಲಿರುವಂಥವರು ಬಿಗಿಯಾಗಿರಬೇಕು, ಅಪರಾಧ ಮಾಡೋರಿಗೆ ಟೆರರ್ ಆಗಿ ಇದ್ದಾಗ ಮಾತ್ರ ಶಾಂತಿ ಲಭ್ಯತೆ ಆಗ್ತದೆ. ಈ ಸರ್ಕಾರದ ಆರಂಭದಲ್ಲೇ ಈ ರೀತಿಯ ಮೆಸೇಜನ್ನು ಕೊಟ್ಟಿದ್ದಾರೆ. ವಿಧಾನಸೌಧದ ಒಳಗಡೆ ದೇಶ ವಿರೋಧಿ ಘೋಷಣೆ, ಪಾಕಿಸ್ತಾನದ ಪರ ಘೋಷಣೆ, ಮೊನ್ನೆ ಕೊಪ್ಪದಲ್ಲಿ ಪಾಕಿಸ್ತಾನದ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಘೋಷಣೆಯನ್ನು ಹಾಕಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ. ಇದು ಸಹಜವಾಗಿ ನಡೀತಾ ಇದೆ, ಇದು ಸಹಜ ಅನ್ನೋ ರೀತಿಯಲ್ಲಿ ನಡೀತಾ ಇದೆ. ಸಾರ್ವಜನಿಕರು ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ, ಇದು ಹೇಗಾಗ್ತದೆ ಅಂತ. ಆದರೆ ಸರ್ಕಾರದಲ್ಲಿದ್ದವರಿಗೆ ಏನೂ ಅನಿಸೋದೇ ಇಲ್ಲ. ಯಾಕಂದರೆ ವಿಧಾನಸೌಧದ ಒಳಗಡೆ ಘೋಷಣೆ ಕೂಗಿದವ್ರ ಬಗ್ಗೆ ಮಂತ್ರಿಗಳಾದಿಯಾಗಿ ಎಲ್ಲರೂ ಸಮರ್ಥನೆ ಮಾಡ್ಕೊಂಡ್ರು, ಹಾಗೆ ಕೂಗಲೇ ಇಲ್ಲ ಅಂತ. FSL report ಬಂದರ ನಂತರವೇ ಒಪ್ಕೊಳ್ತಾರೆ ಅವರು. ಹೋಟೆಲ್ನಲ್ಲಿ ಬಾಂಬ್ ಸಿಡಿದಾಗ ಅದು ಬಿಸ್ನೆಸ್ ಜಲಸಿಯಿಂದ ಆಗಿರಬಹುದು ಅಂತೇಳಿ ಹೇಳಿ ಸ್ವತಃ ಮುಖ್ಯಮಂತ್ರಿಗಳೇ ಹೇಳ್ತಾರೆ. ತಕ್ಷಣದಲ್ಲಿ ಇದು ಆತಂಕವಾದಿಗಳದಾಗಿರಬಹುದು ಅನ್ನುವಂಥ ಒಂದು ಸಣ್ಣ ಉದ್ಗಾರವೂ ಅವ್ರ ಬಾಯಲ್ಲಿ ಬರಲಿಲ್ಲ. ಅಂದರೆ ಯಾರನ್ನ ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಇವರು?
ಸ್ವತಃ ಹುಬ್ಳಿನಲ್ಲಿ ನಡೆದಿರ್ತಕ್ಕಂಥ ಮರ್ಡರ್ ಪ್ರಕರಣದಲ್ಲಿ ಅಂಜಲಿ, ಹುಬ್ಬಳ್ಳಿಯ ನೇಹ ಹಿರೇಮಠ ಪ್ರಕರಣದಲ್ಲಿ ಚೂರಿ ಹಾಕಿ ಕೊಂದಾಗ ಸ್ವತಃ ಗೃಹ ಸಚಿವರು ಹೇಳ್ತಾರೆ ಅದು ಲವ್ ಪ್ರಕರಣಕ್ಕೆ ಸಂಬಂಧಪಟ್ಟಿದ್ದು ಅಂತ. ಹೀಗೆ ಪ್ರತಿಯೊಂದು ಕೂಡ ತಕ್ಷಣ ಅಲ್ಲೇ ನಡೆಯುತ್ತೆ ಅಂಜಲಿ ಪ್ರಕರಣ. ಹಾಗೆಯೇ ಯಾದಗಿರಿನಲ್ಲಿ ಅದೇ ಸಂದರ್ಭದಲ್ಲಿ ಒಬ್ಬ ದಲಿತನ ಕೊಲೆ ಆಗ್ತದೆ. ರೊಟ್ಟಿ ಕೇಳಕ್ಕೆ ರಾತ್ರಿ ಹೋಗ್ತಾನೆ, ಹೋಗಿ ಬಂದ್ರ ಮೇಲೆ ಅವನ ಮನೆ ನುಗ್ಗಿ ಅವನು ಮರ್ಡರ್ ಮಾಡ್ತಾರೆ, ಒಬ್ಬ ದಲಿತ ಯುವಕ. ಹೀಗೆ ಇವತ್ತು ಕ್ರೈಮ್ ರೇಟ್ ಸಿಕ್ಕಾಪಟ್ಟೆ ಏರ್ತಾ ಇದೆ, ಸಿಕ್ಕಾಪಟ್ಟೆ ಏರ್ತಾ ಇದೆ. ಹೀಗೆ ಇದನ್ನು ನೋಡುವಾಗ ಇಲ್ಲೊಂದು ಸರ್ಕಾರ ಇದೆಯೋ ಇಲ್ವೋ, ಪೊಲೀಸ್ ಅನ್ನುವಂಥ ಒಂದು ವ್ಯವಸ್ಥೆ ಬದುಕಿದೆಯೋ ಸತ್ತಿದೆಯೋ, ಇದು ನಮಗೆ ಅನಿಸುತ್ತೆ. ಮಾದಕ ವಸ್ತುಗಳು ಆಂಧ್ರದಿಂದ ಬಂದು ಇಲ್ಲಿ ರೇವ್ ಪಾರ್ಟಿ ನಡೆಸ್ಬೋದು ಅಂತೇಳಿ ಹೇಳಿ ಅವ್ರಿಗೆ ಅನಿಸಿದೆ, ಇದು ಸೇಫೆಸ್ಟ್ ಸ್ಥಳ ಇದು ಅಂತ. ಕರ್ನಾಟಕ ಎಂಜಾಯ್ ಮಾಡ್ಲಿಕ್ಕೆ ಬರ್ತಾರೆ ಅಲ್ಲಿಂದ. ಯಾವ್ಯಾವ ರೀತಿ ಮಾದಕ ವಸ್ತುಗಳನ್ನು ಸೇವನೆ ಮಾಡಿದ್ದಾರೆ ಈಗಾಗಲೇ ನಿಮ್ಮ ಮೀಡಿಯಾದಲ್ಲಿ ಬಂದಿದೆ. ಯಾರೋ ಫೋನ್ ಮಾಡಿ ಒತ್ತಡ ಮಾಡಿದ್ರ ಮೇಲೆ ಹೋಗ್ತಾರೆ, ಲೋಕಲ್ ಪೊಲೀಸ್ ಹೋಗೋದಿಲ್ಲ. ಲೋಕಲ್ ಪೊಲೀಸರಿಗೆ ಮಾಮೂಲಿ ಕೊಟ್ಟೇ ಇದನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಮಾದಕ ವಸ್ತುಗಳು ಬಹಳ ಕ್ರೈಮ್ಗಳಿಗೆ ಕಾರಣ ಆಗಿದೆ. ಎಲ್ಲೆಂದರಲ್ಲಿ ಸಿಗ್ತದೆ, ಅಲ್ಲಿ ಇಲ್ಲಿ ಹಿಡೀತಾ ಇದ್ದಾರೆ ಪೊಲೀಸ್ನವರು. ನಾನು ಹಿಡಿಯೋದಿಲ್ಲ ಅಂತ ಹೇಳೋದಿಲ್ಲ, ಆದರೆ ಅದರಲ್ಲಿ ಎಷ್ಟು ಪರ್ಸೆಂಟ್ ಹಿಡಿದೇ ಇರುವಂಥದ್ದು ಎಷ್ಟು, ಉಪಯೋಗ ಆಗಿರ್ತಕ್ಕಂಥದ್ದು ಎಷ್ಟು, ಕ್ವಿಂಟಾಲ್ಗಟ್ಟಲೆ ಟನ್ಗಟ್ಟಲೆ ಇರ್ಬೋದು. ಇದ್ರ ಬಗ್ಗೆ ಸರ್ಕಾರ ಕೈಗೊಂಡಂಥ ಕ್ರಮಗಳೇನು, ಯಾವ ರೀತಿ ಇದನ್ನು ಹದಬಸ್ಲಿಕ್ಕೆ ಇಡಲಿಕ್ಕೆ ಏನು ಕ್ರಮ ಆಗಿದೆ, ಇದ್ಯಾವುದು ಎಲ್ಲೂ ಕೂಡ ಕಂಡು ಬರಲಿಕ್ಕೆ ಸಾಧ್ಯ ಇಲ್ಲ ಅದು. ಮತ್ತು ವಿಶೇಷವಾಗಿ ಇವರ ತುಷ್ಟೀಕರಣದ ರಾಜಕಾರಣದಿಂದ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಆಗಿ ಉಳಿಲೇ ಇಲ್ಲ ಕರ್ನಾಟಕ. ಇದು ಅಶಾಂತಿ ತೋಟವಾಗಿ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಶಕ್ತಿಗಳು ಇಲ್ಲಿ ತಲೆ ಎತ್ತಾ ಇದ್ದಾವೆ. ಅಧಿಕಾರದಲ್ಲಿರೋರು ಅವರೆಲ್ಲ ನಮ್ಮ ಬ್ರದರ್ಸ್ ಅಂತ ಹೇಳ್ತಾರೆ. ಕಾನೂನು ಬಾಹಿರವಾಗಿ ದೇಶ ವಿರೋಧಿಗಳಾಗಿ ಕೆಲಸ ಮಾಡುವಂಥವ್ರು ಇದು ನಮ್ಮ ಸರ್ಕಾರ ಅಂತೇಳಿ ಹೇಳಿ ಅಭಿಮಾನದಿಂದ ಹೆಮ್ಮೆಯಿಂದ ಇವತ್ತು ಬದುಕಿರುವಂಥ ಒಂದು ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಇದೆ. ಹಾಗಾಗಿ ಅದರ ಜೊತೆಗೆ ನಕ್ಸಲೀಯ ಚಟುವಟಿಕೆಗಳು ಕೂಡ ಇವತ್ತು ತಲೆ ಎತ್ತಾ ಇದ್ದಾವೆ. ಅಲ್ಲಿ ಇಲ್ಲಿ ಚಲನವಲನಗಳು ಈಗಾಗಲೇ ಕಂಡು ಬರ್ತಾ ಇದ್ದಾವೆ. ಹೀಗಾಗಿ ಒಂದು ರೀತಿ ಕ್ರೈಮಿಗೂ ಕಾಂಗ್ರೆಸ್ಸಿಗೂ ಒಂದು ರೀತಿಯಿಂದ ಬಾಂಧವ್ಯ ಇದೆ ಅಂತ ಹೇಳಿ ನಮ್ಗೆ ಅನಿಸ್ತದೆ.